369 Cab. Cab your way every day, safe, reliable and on time. ಯುವಕನೋರ್ವನ ಸಾವಿಗೆ ಕಾರಣರಾಗಿದ್ದಾರೆ ಎನ್ನಲಾದ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ಧರಣಿ ನಡೆಸಲಾಗಿದೆ. ಸ್ಥಳೀಯ ಈಶ್ವರನಗರದ ಯುವಕ ವೀರೇಶ್ ಮಂಗಳವಾರ ಮಧ್ಯಾಹ್ನ 12 ಗಂಟೆ ನಂತರ ಮರಣ ಹೊಂದಿದ್ದಾನೆ. ವೀರೇಶನ ಮೇಲೆ ಪಶ್ಚಿಮ ಠಾಣೆ ಪೊಲೀಸರು ಹಲ್ಲೆ ಮಾಡಿರುವುದರಿಂದಲೇ ಆತನು ಸಾವನ್ನಪ್ಪಿದ್ದಾನೆ. ಹಲ್ಲೆ ಮಾಡಿರುವ ಪೊಲೀಸ್ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕು ಎಂದು ಆಗ್ರಹಿಸಿ ಎಸ್ಪಿ ಕಚೇರಿ ಎದುರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹಾಗೂ ಇತರೆ ಜನಪ್ರತಿನಿಧಿಗಳು ಧರಣಿ ನಡೆಸಿದ್ದಾರೆ.
ಏರಿಯಾದಲ್ಲಿ ಬರುವಂಥ ವೀರೇಶ್ ಅನ್ನುವ ವ್ಯಕ್ತಿಯನ್ನು ಇವತ್ತು ವೆಸ್ಟ್ ಪೊಲೀಸ್ ಸ್ಟೇಷನ್ PSI ಮತ್ತು ಸರ್ಕಲ್ ಅವರು ಹಿಡ್ಕೊಂಡು ಬಂದು ಅವರ ಗಂಡ ಹೆಂಡತಿ ಜಗಳದ ಸಂಬಂಧ ಹಿಡ್ಕೊಂಡು ಬಂದು ಹೊಡೆದ್ರಿಂದ ಇವತ್ತು ಒಂದು ಕೊಲೆಯಾಗಿದೆ. ಇದು direct act of murder, lockup death. ಇದು ಸಂಪೂರ್ಣ ತನಿಖೆ, ಜುಡಿಷಿಯಲ್ ಮ್ಯಾಜಿಸ್ಟ್ರೇಟಿಯಲ್ ತನಿಖೆ ಆಗಬೇಕು ಮತ್ತು ತಕ್ಷಣ ಇವತ್ತಿನ FIR register ಆಗ್ತದೆ. ಆದ ತಕ್ಷಣ ಆ ಠಾಣೆಯ ಏನು ಮೇಲ್ವಿಚಾರಕರಿರ್ತಾರೆ ಸರ್ಕಲ್ ಮತ್ತು PSI ಇಬ್ಬರನ್ನ ಸಸ್ಪೆಂಡ್ ಮಾಡ್ಬೇಕಂತೇಳಿ ಆಗ್ರಹಿಸಿ ನಾವೆಲ್ಲ ಕೂತಿದ್ದೀವಿ. ಇವತ್ತು FIR ಆಗಿ ಅವರಿಬ್ಬರ ಹೆಸರು ಅವ್ರ ಮನೆಯವ್ರು ಬರ್ಸಿದ್ರು, ನಮ್ಮಲ್ಲಿ ಆಡಿಯೋ ಇದೆ, ಫೋಟೋ ಇದೆ, ಎಲ್ಲ ಇದೆ. ಇದ್ದಾಗ್ಯೂ ಅವ್ರು ಇನ್ನೂ ಏನೂ ಕ್ರಮ ಕೈಗೊಂಡಿಲ್ಲ. SP ಅವರಾಯಿತು, ನಮ್ಮ ಅಡಿಷ್ನಲ್ SP ಆಯಿತು, 3 ತಾಸು ಆಯಿತು. ನಾನು ಹಾಗಾಗಿ ಪೊಲೀಸ್ ಸ್ಟೇಷನಿಗೆ ಬಂದಿದ್ದೇನೆ.
ಅಲ್ಲ ಸರ್.
ತಕ್ಷಣ ಏನು ಲಾಕಪ್ ಡೆತ್ನಲ್ಲಿ ಸರ್ಕಾರದ ಕಾನೂನಿದೆ ಅದ್ರ ಪ್ರಕಾರ ಆ್ಯಕ್ಟ್ ಮಾಡಿ ಸಂಪೂರ್ಣ ಪೊಲೀಸ್ ಸ್ಟೇಷನ್ನ ಹೊಣೆ ಮಾಡಬೇಕು ಮತ್ತು ಆ ಪೊಲೀಸ್ ಸ್ಟೇಷನ್ ಇರುವಂಥ CPI ಮತ್ತು ಸರ್ಕಲ್ ಮತ್ತು SI ಅವ್ರನ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.
ಯಾವ ಸರ್, ವೆಸ್ಟ್ ಪೊಲೀಸ್ ಸ್ಟೇಷನ್, ಮಹಿಳಾ ಠಾಣೆ, ಎರಡು?
ವೆಸ್ಟ್ ಮೊದಲು ಮಹಿಳಾ ಕರ್ಕೊಂಡು ಹೋದರು, ಆಮೇಲೆ ಸದರ್ ಬಜಾರಿಗೆ ಕರ್ಕೊಂಬಂದರು, ಆಮೇಲೆ ವೆಸ್ಟಿಗೆ ಕರ್ಕೊಂಬಂದರು.
ಫಸ್ಟು ಮಹಿಳಾ ಠಾಣೆ ಸರ್. ಎಲ್ಲಿ ಹೊಡೆದ್ರಂತ ಸರ್?
ವೆಸ್ಟ್ ಮಹಿಳಾ ಠಾಣೆಯಲ್ಲೂ ಹೊಡೆದಿದ್ದಾರೆ, ಮತ್ತೆ ಮನೆಗೆ ಬಿಟ್ಟರು, ಮನೆಗೆ ಹೋಗಿ ಮತ್ತೆ ವೆಸ್ಟ್ ಸದರ್ ಬಜಾರಿಗೆ ಕರ್ಕೊಂಬಂದರು, ಅಲ್ಲಿ ಹೊಡೆದ್ರು, ಅಲ್ಲಿಂದ ಮತ್ತೆ ವೆಸ್ಟಿಗೆ. ಏನು ಊಟ ಇಲ್ಲ, ಎಲ್ಲ 27 ವರ್ಷದ ಹುಡುಗ, ಡೈಲಿ ವೇಜ್ ಲೇಬರು, ತಂದರುಸ್ತು ಹುಡುಗ, ಗಂಡ ಹೆಂಡ್ತಿ ನ್ಯಾಯ ಬಗೆಹರಿಸೋದು ನೋಡಿವಪ್ಪ. ನಾವು ಎರಡೆರಡು ವರ್ಷ ಇಟ್ಕೊಂಡು ಬಗೆಹರಿಸಿವಿ ನ್ಯಾಯ. ಈ ರೀತಿ ಕೊಲೆ ಮಾಡೋಂಥ ಕೆಲಸ ಮಾಡಿಲ್ಲ ನಾವು. ಇಷ್ಟು ದೌರ್ಜನ್ಯ ಪೊಲೀಸರು ಆದರೆ ಇಂಥ ಅತಿರೇಕದ ವರ್ತನೆ ನಾನು ಎಂದೂ ನನ್ನ 50 ವರ್ಷದ ಜೀವನದಲ್ಲಿ ನೋಡಿಲ್ಲ.
ಕೌಟುಂಬಿಕ ಕಾರಣದ ಹಿನ್ನೆಲೆಯಲ್ಲಿ ವೀರೇಶ್‌ನನ್ನು ವಿಚಾರಣೆಗಾಗಿ ಠಾಣೆಗೆ ಕರೆತರಲಾಗಿತ್ತು ಎಂದು ಹೇಳಲಾಗುತ್ತಿದೆ.